ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ಎಸ್ ಎಸ್ ಪಿ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಕೊನೆಯ ಅವಕಾಶದಲ್ಲಿ ನಾವೆಲ್ಲ ಇದ್ದೀವಿ ಈಗ. ಹೌದು, ಇನ್ನು ಯಾವೆಲ್ಲ ವಿದ್ಯಾರ್ಥಿಗಳು ಎಸ್ ಎಸ್ ಪಿಗೆ ಅರ್ಜಿಯನ್ನು ಸಲ್ಲಿಸಿಲ್ಲ ಅವರೆಲ್ಲರಿಗೂ ಕೊನೆಯ ಅವಕಾಶ ಇದೆ ಅರ್ಜಿ ಸಲ್ಲಿಸೋದಕ್ಕೆ ಆಗಲಿ, ಅದು ಎಸ್ ಎಸ್ ಪಿಯ ಫೀ ಕನ್ಸೆಷನ್ಗೆ ಆಗಲಿ ಅಥವಾ ವಿದ್ಯಾರ್ಥಿಗೆ ಸಂಬಂಧಪಟ್ಟಂತೆ ಆಗಲಿ. ಈ ಅವಕಾಶವನ್ನು ಹೊರತುಪಡಿಸಿ ಮತ್ತೊಮ್ಮೆ ಅರ್ಜಿ ಸಲ್ಲಿಸುವ ಅವಧಿಯನ್ನು ವಿಸ್ತರಣೆ ಮಾಡೋದಿಲ್ಲ ಅನ್ನುವಂಥ ಮಾಹಿತಿಯನ್ನು ಕೂಡ ಹಂಚಿಕೊಳ್ಳಲಾಗಿದೆ. ಹಾಗಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ಎಸ್ ಎಸ್ ಪಿ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಕೊನೆಯ ದಿನಗಳು, ಕೊನೆಯ ಅವಕಾಶ ಎಲ್ಲಿವರೆಗೂ ಇದೆ, ಎಲ್ಲಿವರೆಗೂ ಅರ್ಜಿಯನ್ನು ಸಲ್ಲಿಸಿದ್ರೆ ನಿಮಗೆ ವಿದ್ಯಾರ್ಥಿ ವೇತನ ಬರುತ್ತೆ ಅನ್ನುವಂಥ ಒಂದಿಷ್ಟು ವಿವರಗಳನ್ನು ಈ ವಿಡಿಯೋದ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈಗಾಗಲೇ ನಿಮ್ಗೆ ಗೊತ್ತಿದೆ, ಕಾರ್ಮಿಕ ಇಲಾಖೆಗೆ ಸಂಬಂಧಪಟ್ಟಂತೆ ಡಿಸೆಂಬರ್ ಮೂವತ್ತೊಂದು ಕೊನೆ ದಿನಾಂಕ ಆಗಿತ್ತು. ಹಾಗಾಗಿ ಮತ್ತೆ ಅದನ್ನು ಎಕ್ಸ್ಟೆಂಡ್ ಮಾಡಲಿಲ್ಲ. ಹಾಗೆ ಕೃಷಿ ಇಲಾಖೆದು ಕೂಡ ಜನವರಿ ಮೂವತ್ತೊಂದು ಆಗಿತ್ತು, ಅದನ್ನು ಕೂಡ ಎಕ್ಸ್ಟೆಂಡ್ ಮಾಡಲಿಲ್ಲ. ಕಾಲೇಜು ಶಿಕ್ಷಣ ಇಲಾಖೆಗೆ ಅರ್ಜಿ ಸಲ್ಲಿಸೋದಕ್ಕೆ ಇವತ್ತು ಅಂದರೆ ಫೆಬ್ರವರಿ ಹತ್ತನೇ ತಾರೀಕು ಕೊನೆಯ ದಿನಾಂಕ. ಇನ್ ಕೇಸ್ ಯಾರಾದರೂ ನೀವು ಹೈಯರ್ ಎಜುಕೇಷನಲ್ಲಿ ಓದ್ತಾ ಇದ್ದೀರಿ ಅಂತಂದರೆ ಇಮಿಡಿಯೇಟ್ಲಿ ನೀವು ಈ ಒಂದು ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇನ್ನು ಆರ್ಯ ವೈಶ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ಕೂಡ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತ ಐದು ಕೊನೆಯ ದಿನಾಂಕ ಆಗಿದೆ. ಹಾಗೆ ವಿಶೇಷವಾಗಿ ಒ ಬಿ ಸಿ ವಿದ್ಯಾರ್ಥಿಗಳದ್ದು ಮೆಜಾರಿಟಿ ಸ್ಟೂಡೆಂಟ್ಸ್ ಇರೋದು ಒ ಬಿ ಸಿನಲ್ಲೇ. ಹಾಗಾಗಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟಂತೆ ಅದು ಕೂಡ ಫೆಬ್ರವರಿ ಹದಿನೈದು ಕೊನೆ ದಿನಾಂಕ ಆಗಿರುತ್ತೆ. ಹಾಗೆ ಟೆಕ್ನಿಕಲ್ ಎಜುಕೇಷನ್ಗೆ ಸಂಬಂಧಪಟ್ಟಂತೆ ಅಥವಾ ತಾಂತ್ರಿಕ ಶಿಕ್ಷಣ ಅಂದರೆ ಬಿ ಇ ಇರ್ಬೋದು ಅಥವಾ ಎಂ ಬಿ ಎ ಇರ್ಬೋದು, ಯಾವುದೇ ಟೆಕ್ನಿಕಲ್ ಕೋರ್ಸ್ಗೆ ಸಂಬಂಧಪಟ್ಟಂತೆ ಇರ್ಬೋದು, ಅವರಿಗೂ ಕೂಡ ಫೆಬ್ರವರಿ ಹದಿನೈದು ಕೊನೆ ದಿನಾಂಕ. ಕರ್ನಾಟಕ ರಾಜ್ಯ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಗೂ ಸಂಬಂಧಪಟ್ಟಂತೆ ಕೂಡ ಫೆಬ್ರವರಿ ಹದಿನೈದು ಕೊನೆ ದಿನಾಂಕ ಆಗಿರುತ್ತೆ. ಹಾಗೆ ಸಮಾಜ ಕಲ್ಯಾಣ ಇಲಾಖೆದು ಫೆಬ್ರವರಿ ಇಪ್ಪತ್ತೈದು ಕೊನೆ ದಿನಾಂಕ, ಆಯುಷ್ ಇಲಾಖೆಗೆ ಫೆಬ್ರವರಿ ಇಪ್ಪತ್ತ ಎಂಟು, ಅಲ್ಪಸಂಖ್ಯಾತರು ಅಥವಾ ಮೈನಾರಿಟಿ ಇಲಾಖೆಗೂ ಕೂಡ ಫೆಬ್ರವರಿ ಇಪ್ಪತ್ತೆಂಟರವರೆಗೂ ಕೂಡ ಅವಕಾಶ ಇದೆ. ಹಾಗೆ ಎಸ್ ಸಿಗೆ ಸಂಬಂಧಪಟ್ಟಂತೆ, ಹಾಗೆ ಪರಿಶಿಷ್ಟ ಪಂಗಡಗಳು ಅಂದರೆ ಎಸ್ ಟಿಗೆ ಸಂಬಂಧಪಟ್ಟಂತೆ ಕೂಡ ಇಪ್ಪತ್ತೆಂಟರವರೆಗೂ ಅವಕಾಶ ಇದೆ. ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಫೆಬ್ರವರಿ ಇಪ್ಪತ್ತೆಂಟರವರೆಗೂ ಕೂಡ ಅವಕಾಶ ಇದೆ. ಅಷ್ಟರೊಳಗೆ ನೀವು ಹಾಕಬೇಕು. ನಿಮ್ದು ರಿಜಿಸ್ಟರ್ ನಂಬರ್ ಬಂದಿಲ್ಲ ಅಂದ್ರೂ ಕೂಡ ಇಮಿಡಿಯೇಟ್ಲಿ ನೀವು ಕಾಲೇಜಿಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಇಸ್ಕೊಂಡು ಇಮಿಡಿಯೇಟ್ಲಿ ನೀವು ಎಸ್ ಎಸ್ ಪಿಗೆ ಅರ್ಜಿಯನ್ನು ಸಲ್ಲಿಸಿ. ಅವ್ರು ಹೇಳಿದ್ದಾರೆ ಈಗಾಗಲೇ, ಇನ್ಮೇಲೆ ನಾವು ವಿದ್ಯಾರ್ಥಿಗೆ ನಿಮ್ಮನ್ನು ಪರಿಗಣಿಸುವುದಿಲ್ಲ, ಕೇವಲ ಶುಲ್ಕ ಮರುಪಾವತಿಗಾಗಿ ಮಾತ್ರ ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿ. ಹಾಗಾಗಿ ಯಾರೆಲ್ಲ ಇನ್ಮೇಲೆ ಅಪ್ಲೈ ಮಾಡ್ತೀರಿ ನಿಮ್ಮನ್ನು ಅವರು ವಿದ್ಯಾರ್ಥಿಗೆ ಕನ್ಸಿಡರ್ ಮಾಡಲ್ಲ. ಇನ್ಫ್ಯಾಕ್ಟ್ ನಿಮಗೆ ಫೀ ರಿಯಂಬರ್ಸ್ಮೆಂಟ್ ಮಾತ್ರ ಬರುತ್ತೆ. ಹಾಗಾಗಿ ಒ ಬಿ ಸಿ ವಿದ್ಯಾರ್ಥಿಗಳಿಗೆ ಫೆಬ್ರವರಿ ಹದಿನೈದು last, S C S T ಅವರಿಗೆ ಫೆಬ್ರವರಿ ಇಪ್ಪತ್ತೆಂಟು. ಅಷ್ಟರ ಒಳಗಾಗಿ ಅರ್ಜಿಯನ್ನು ಸಲ್ಲಿಸಿ ಕೊನೆಯ ಅವಕಾಶದ ಸದುಪಯೋಗ ನೀವೆಲ್ಲ ಪಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇದು ಲಾಸ್ಟ್ ಚಾನ್ಸು, ಮತ್ತೆ ಎಕ್ಸ್ಟೆಂಡ್ ಮಾಡಲ್ಲ. ಹಾಗಾಗಿ ಇಮಿಡಿಯೇಟ್ಲಿ ನೀವು ಅರ್ಜಿಯನ್ನು ಸಲ್ಲಿಸೋದ್ರ ಮೂಲಕ ನಿಮ್ಮ ವಿದ್ಯಾರ್ಥಿ ವೇತನವನ್ನು ಪಡೆಯುವಲ್ಲಿ ಯಶಸ್ವಿಯಾಗಿ ಅಂತ ಹೇಳ್ತಾ, ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ನೀವೇನಾದರೂ ಅಂತಿಮ ದಿನಾಂಕಗಳನ್ನು ನೋಡಿಕೊಂಡಿಲ್ಲ ಅಂದರೆ ಮತ್ತೊಂದ್ಸಲ ಸವಿವರವಾಗಿ ನೋಡಿಕೊಂಡು ಇಮಿಡಿಯೇಟ್ಲಿ ಅರ್ಜಿಯನ್ನು ಸಲ್ಲಿಸಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.